ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನೋಡಿ, ಕಲ್ಯಾಣ ಕರ್ನಾಟಕದಲ್ಲಿ ಅಂದರೆ ನೀವು ಜಾಬ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಕಲ್ಯಾಣ ಕರ್ನಾಟಕನೂ ಕೂಡ ಮೈಂಡಲ್ಲಿ ಇಟ್ಕೋಬೇಕು. ಏಕೆಂದರೆ ಅಲ್ಲಿ ಅಪ್ಲಿಕೇಶನ್ ಹಾಕೋರ ಸಂಖ್ಯೆ ಕಡಿಮೆ, ಓಕೆನಾ? ಈಗ ನಮ್ಮರ ನಾನ್ ಎಚ್ ಕೆ ಆದರೂ ಅಷ್ಟೇ, ಅಪ್ ಅಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕೋಕ್ಕೆ ಮನಸ್ಸು ಮಾಡಲ್ಲ. ನಿಮಗೆ ಜಾಬ್ ಬೇಕೇ ಬೇಕು ಅಂದರೆ ಪ್ಲೇಸನ್ನು ಕೂಡ ನೀವು ಅಷ್ಟೇ ಚೆನ್ನಾಗಿ ನೀಟಾಗಿ ಸೆಲೆಕ್ಟ್ ಮಾಡ್ಕೋಬೇಕು. ಅರ್ಧ ಪ್ಲೇಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ಎಕ್ಸಾಮಲ್ಲಿ ಅರ್ಧ ಗೆದ್ದಂಗೆ ಅಂತಲೇ ಹೇಳ್ಬೋದು, ಓಕೆನಾ? ಹಾಗಾಗಿ ಪ್ಲೇಸನ್ನು ನೀವು ನೀಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವುದಕ್ಕೆ ಅಪ್ಲಿಕೇಶನ್, ಯಾವ ಪ್ಲೇಸಿಗೆ ಜಾಸ್ತಿ ಅಪ್ಲಿಕೇಶನ್ ಬರಲ್ಲ ಅದನ್ನು ನೋಡ್ಕೊಳ್ಳಿ. ನೋಡಿಕೊಂಡು ಅಪ್ಲಿಕೇಶನ್ ಹಾಕಿ ಜಾಬನ್ನು ತೊಗೊಳ್ಳೋದು ಬಹುಮುಖ್ಯ. ಈಗ ಎಲ್ಲರೂ ಅಪ್ಲಿಕೇಶನ್ ಹಾಕ್ತಾಯಿದ್ದಾರೆ ಅಂದರೆ ಅಲ್ಲೇ ನೀವು ಅಪ್ಲಿಕೇಶನ್ ಹಾಕಿದರೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಪ್ಲೇಸನ್ನು ಓಕೆ, ಎಲ್ಲಿ ಹೆಚ್ಚು ಕೊರತೆ ಇದೆ, ಎಲ್ಲಿ ಎಷ್ಟು ಪೋಸ್ಟ್ ಇದ್ದಾವೆ, ಯಾರು ಆ ಪ್ಲೇಸಿಗೆ ಅಪ್ಲಿಕೇಶನ್ ಹಾಕಲ್ಲ, ಅದೆಲ್ಲದನ್ನು ಕೂಡ ಮೈಂಡಲ್ಲಿ ಇಟ್ಕೊಳ್ಳಿ. ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಪ್ಲೇಸನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ಅರ್ಧ ನೀವು ಜಾಬ್ ಅರ್ಧ ಸಿಕ್ಕಂಗೆ ಅಂತಲೇ ಹೇಳ್ಬೋದು. ಪ್ಲೇಸು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಎಲ್ಲಿ ಯಾರು ಹೆಚ್ಚು ಅಪ್ಲಿಕೇಶನ್ ಹಾಕಲ್ಲೋ ಅಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕು, ಓಕೆನಾ? ಮೇಡಮ್ ಹೆಂಗೆ ಗೊತ್ತಾಗುತ್ತೆ ಅಂದರೆ ನೀವು ಅದನ್ನು ಕಂಡಿಡ್ಕೋಬೇಕು ಯಾವ ರೀತಿ ಅಂತ ಹೇಳಿ ನಿಮಗೆ ಗೊತ್ತಿರೋದು, ನಿಮಗೆ ಗೊತ್ತು ಅದು, ಓಕೆನಾ? ಸೊ ಇನ್ನು ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ. ಈಗ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಹೋಗಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಅತಿಥಿ ಶಿಕ್ಷಕರ ನೇಮಕದ ಹೊರತಾಗಿಯೂ ಬಗೆಹರಿಯದ ಬೋಧಕರ ಕೊರತೆ ಅಂತೆ. ಅರವತ್ತೊಂದು ಸಾವಿರ ಸರ್ಕಾರಿ ಶಾಲಾ ಶಿಕ್ಷಕರ ಹುದ್ದೆ ಖಾಲಿ ಇದೆ ಅಂತೆ. ಇಲ್ಲಿ ನೋಡಿ, ಅರವತ್ತೊಂದು ಸಾವಿರ ಖಾಲಿ ಇದೆ. ಬಟ್ ಇವ್ರು ಕಾಲ್ ಮಾಡ್ತಕ್ಕಂಥದ್ದು ಎಷ್ಟು? ಐದು ಸಾವಿರ, ಓಕೆನಾ? ಸೊ ಕಲ್ಯಾಣ ಕರ್ನಾಟಕದಲ್ಲಿ ಐದು ಸಾವಿರದ ಚಿಲ್ಡ್ರೆ ಓಕೆ ಐದು ಸಾವಿರ ಅಂತ ಹೇಳಿದ್ದಾರೆ. ಇನ್ನು ನಾನ್ ಎಚ್ ಕೆಲ್ಲೂ ಕೂಡ ಕಾಲ್ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಅಲ್ಲೂ ಕೂಡ ಐದು ಸಾವಿರ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ನೋಡಿರ್ಬೋದು ನೀವು, ಅರವತ್ತೊಂದು ಸಾವಿರ ಶಿಕ್ ಶಾಲಾ ಶಿಕ್ಷಕರ ಹುದ್ದೆ ಖಾಲಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಇಷ್ಟು ಡಿಫ್ರೆನ್ಸು? ಓಕೆನಾ? ಐದು ಸಾವಿರ ಹೇಳಿ, ಅರವತ್ತೊಂದು ಸಾವಿರ ಹೇಳಿ, ನೀವೇ ನೋಡಿ. ನೋಡಿ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತರಗತಿ ಆರಂಭವಾಗಲು ಇನ್ನೇನು ಕೆಲವು ದಿನಗಳಷ್ಟೇ ಬಾಕಿ ಇದ್ದು ಅರವತ್ತೊಂದು ಸಾವಿರದ ಐನೂರ ಇಪ್ಪತ್ತೈದು ಶಿಕ್ಷಕರ ಹುದ್ದೆ ಖಾಲಿ ಇದ್ದಾವಂತೆ. ಅತಿಥಿ ಶಿಕ್ಷಕರನ್ನು ಇವರು ಅಪಾಯಿಂಟ್ ಮಾಡ್ಕೊಂಡ್ರೂ ಕೂಡ ಇನ್ನೂ ಟೀಚರ್ ಪೋಸ್ಟ್ ಏನಾಗಿದೆ, ಇನ್ನೂ ಉಳಿದಿದೆ ಅಂತೆ. ಇನ್ನು ಶಿಕ್ಷಣ ಇಲಾಖೆ ನೀಡಿರುವ ಮಾಹಿತಿಯ ಅನ್ವಯ ಶಿಕ್ಷಕರ ಕೊರತೆಯಿಂದಾಗಿ ಶಾ ಸರ್ಕಾರಿ ಶಾಲೆ ಮಕ್ಕಳ ಕಲಿಕೆ ಮತ್ತು ಫಲಿತಾಂಶದ ಮೇಲೆ ಗಂಭೀರ ಪರಿಣಾಮ ಆತಂಕ ಗೋಚರಿಸಿದೆ. ಸೊ ಅಂತೂ ಇಂತೂ ಗೊತ್ತಾಯ್ತಲ್ವ ಅವರಿಗೆ, ಶಿಕ್ಷಕರ ಕೊರತೆಯಿಂದ ಈ ಥರ ಆಗಿದೆ. ಅಂದರೆ ಮಕ್ಕಳಲ್ಲಿ ಶಿಕ್ಷಕರ ಕೊರತೆಯಿಂದ ಕ್ವಾಲಿಟಿ ಟೀಚರ್ಸ್ ಇಲ್ಲದೆ ಇರೋದ್ರಿಂದ ಏನಾಗ್ತಿದೆ, ಅಲ್ಲಿರ್ತಕ್ಕಂಥ ಮಕ್ಕಳಲ್ಲಿ ಎಜುಕೇಷನ್ ಏನಾಗ್ತಿದೆ, ಇಂಪ್ರೂವ್ ಆಗ್ತಾ ಇಲ್ಲ. ಮಕ್ಕಳ ಕಲಿಕೆಯಲ್ಲಿ ಫಲಿತಾಂಶದಲ್ಲಿ ಕೊರತೆಯನ್ನು ಅನುಭವಿಸ್ತಾ ಇದ್ದಾರೆ.
ಇನ್ನು ರಾಜ್ಯ ಸರ್ಕಾರ ಮತ್ತೆ ಅತಿಥಿ ಶಿಕ್ಷಕರನ್ನೇ ನೆಟ್ ನೆಚ್ಚಿಕೊಂಡು ಏನು ಮಾಡ್ತಿದೆ, ಶಾಲೆಯನ್ನು ನಡೆಸ್ತಿದೆ. ಇನ್ನು ಮತ್ತೊಂದೆಡೆ ಶಿಕ್ಷಕರ ಅರ್ಹತೆ ಪರೀಕ್ಷೆ ಟೆಟ್ ಏನಾಗಿದೆಯೋ ಅದನ್ನು ಟೆಟ್ ಪಾಸಾಗಿ ಒಂದು ಪಾಯಿಂಟ್ ಐದು ಲಕ್ಷ ಮಂದಿ ನೇಮಕಾತಿ ಆದೇಶಕ್ಕಾಗಿ ಕಾಯ್ತಾ ಇದ್ದಾರೆ. ಸೊ ಆದೇಶವನ್ನು ಹೊರಡಿಸಿ ಮೂರು ವರ್ಷಗಳಾದರೂ ಕೂಡ ಇನ್ನೂ ಕೂಡ ಅಧಿಸೂಚನೆ ಹೊರಡಿಸಿ ಮೂರು ವರ್ಷ ಆಗಿದೆ, ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ ಅಲ್ವಾ. ಸೊ ನೇಮಕಾತಿಗೆ ಸಂಬಂಧಿಸಿದಂತೆ ಅಧಿಸೂಚನೆ ಹೊರಡಿಸಿಲ್ಲ. ಅಧಿಸೂಚನೆ ರಾಜ್ಯದಲ್ಲಿ ಶಿಕ್ಷಕರ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿ ಮೂರು ವರ್ಷಗಳಾಗಿವೆ, ಈವರೆಗೂ ನೇಮಕಾತಿ ಸು ಸಂಬಂಧಿಸಿದಂತೆ ಅಧಿಸೂಚನೆಯನ್ನು ಹೊರಡಿಸಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಹಿಂದಿನ ಸರ್ಕಾರದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಹದಿನೈದು ಸಾವಿರ ಏನಿತ್ತೋ ಅದನ್ನು ಸಾವಿರ ಶಿಕ್ಷಕರ ನೇಮಕಾತಿ ಆದೇಶ ಹೊರಡಿಸಿತ್ತು. ಇದರಲ್ಲಿ ಹದಿಮೂರು ಸಾವಿರದ ಮುನ್ನೂರ ಐವತ್ತೆರಡು ಮಂದಿ ಏನಾಗಿದ್ದರು, ಆಯ್ಕೆಯಾಗಿದ್ದರು. ಇನ್ನು ಹನ್ನೆರಡು ಸಾವಿರದ ನೂರ ನಲವತ್ತೊಂದು ಮಂದಿಗೆ ಆದೇಶ ಪತ್ರವನ್ನು ಕೂಡ ನೀಡಲಾಗಿದೆ. ಇನ್ನು ಐದು ಸಾವಿರದ ಮ ಐನೂರ ಮೂವತ್ತೊಂಬತ್ತು ಶಾಲೆಗಳಲ್ಲಿ ಏಕ ಶಿಕ್ಷಕರಿದ್ದರಂತೆ. ಓಕೆನಾ, ಯಾರು ಏಕ ಶಿಕ್ಷಕರಿದ್ದರ ಇದ್ದಾರಂತೆ. ಸೊ ಹಾಗಾಗಿ ಮಕ್ಕಳಲ್ಲಿ ಇದು ಒಂದು ಕಾರಣ. ಓಕೆನಾ, ಮಕ್ಕಳಲ್ಲಿ ಕಲಿಕೆಯಲ್ಲಿ ಹಿಂದುಳಿದಿರೋ ಹಿಂದುಳಿದಿರೋಕ್ಕೆ ಇದು ಒಂದು ಕಾರಣ. ಗ್ರಾಮೀಣ ಭಾಗದ ಪ್ರಾಥಮಿಕ ಶಾಲೆಗಳಲ್ಲಿ ಒಬ್ಬರೇ ಶಿಕ್ಷಕರು ಇರುವುದರಿಂದ ಸೊ ಬುನಾದಿ ಹಂತದ ಕಲಿಕೆಯಲ್ಲಿಯೇ ಮಕ್ಕಳು ಹಿಂದುಳಿಯುತ್ತಾರಂತೆ. ಇನ್ನು ಐದು ಸಾವಿರದ ಐನೂರ ಮೂವತ್ತೊಂಬತ್ತು ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಏಕ ಶಿಕ್ಷಕರಿದ್ದಾರೆ. ಗುಣಮಟ್ಟದ ಕಲಿಕೆಯಾಗದ ಕಾರಣ ಅಲ್ಲಿಯೂ ಕೂಡ ಸರ್ಕಾರಿ ಶಾಲೆಗಳು ವಿಫಲವಾಗ್ತಿವೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕಲ್ಯಾಣ ಕರ್ನಾಟಕದಲ್ಲಿ ಪೋಸ್ಟ್ ಖಾಲಿ ಇದ್ದರೂ ಕೂಡ ಅಪ್ಲಿಕೇಶನ್ ಹಾಕೋರ ಸಂಖ್ಯೆ ತುಂಬ ಕಡಿಮೆ ಇದೆ ಅಂತೆ. ಸೊ ಹಾಗಾಗಿ ಈ ಸಲ ಎಲ್ಲರೂ ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ಪೋಸ್ಟ್ಗೆ ಎಲ್ಲಿ ಜಾಬ್ ಬೇಕೇ ಬೇಕಪ್ಪ ನಮಗೆ ಅನ್ನೋರು ಈ ಥರ ಪ್ಲೇಸ್ಗಳಲ್ಲಿ ಹಾಕಿ. ನೀವೆಷ್ಟು ನೀಟಾಗಿ ಸೆಲೆಕ್ಟ್ ಮಾಡ್ಕೊತೀರೋ ನೀವು ಟೀಚರ್ಸ್ ನೇಮಕಾತಿ ಆದಾಗ ಆ ಪ್ಲೇಸನ್ನು ನೀವು ಅರ್ಧ ಗೆದ್ದಂಗೆ ಅಂತಲೇ ಹೇಳ್ಬೋದು. ಓಕೆ, ನೀವು ಎಕ್ಸಾಮ್ ಅರ್ಧ ಬರೆದು ಗೆದ್ದಂಗಾದರೆ ಸೊ ನೀವು ಪ್ಲೇಸನ್ನು ಸೆಲೆಕ್ಟ್ ಮಾಡ್ಕೊಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ತುಂಬ ಮೆಂಬರ್ಸ್ ಏನು ಮಾಡ್ತಾರೆ, ಆ ಅಪ್ಲಿಕೇಶನ್ ಹಾಕೋದೇ ಇಲ್ಲ. ಅನ್ಲೈಕ್ ಅಂದರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾನ್ ಎಚ್ ಕೆ ದವರು ಅಪ್ಲಿಕೇಶನ್ ಹಾಕೋದೇ ಇಲ್ಲ. ಓಕೆನಾ, ಟ್ರೈ ಮಾಡಿ, ಜಾಬ್ ಬೇಕು ಅನ್ನೋರು ಎಲ್ಲಾದರೂ ನಾನು ವರ್ಕ್ ಮಾಡ್ತೀನಿ ಅಂದರೂ ಟ್ರೈ ಮಾಡಿ. ನೋಡಿ, ರಾಯಚೂರಿನಲ್ಲೇ ಹೆಚ್ಚು ಹುದ್ದೆಗಳು ಖಾಲಿ ಇದ್ದಾವಂತೆ. ಇಡೀ ರಾಜ್ಯವಾರು ತೋರಿದಾಗ ರಾಯಚೂರು ಅತಿ ಹೆಚ್ಚು ಹುದ್ದೆಗಳು ಖಾಲಿ ಇವೆ ಅಂತೆ. ಪ್ರಾಥಮಿಕ ಶಾಲೆಯಲ್ಲಿ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತ ನಲವತ್ತೆರಡು ಹಾಗೂ ಪ್ರೌಢಶಾಲೆಯಲ್ಲಿ ಒಂದು ಸಾವಿರದ ನಲವತ್ತು, ಒಟ್ಟು ಐದು ಸಾವಿರದ ನಾನ್ನೂರ ಒಂದು ಹುದ್ದೆಗಳು ಖಾಲಿ ಇವೆ. ಓಕೆ, ಎಲ್ಲಿ ಎಚ್ ಕೆದಲ್ಲಿ. ಬಟ್ ಗೌರ್ಮೆಂಟ್ ಕಾಲ್ ಮಾಡಿರೋದು ಐದು ಸಾವಿರ, ರಾಯಚೂರಿನಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು ಐದು ಸಾವಿರ. ಓಕೆನಾ, ಇವರು ಒಂದು ಡಿಸ್ಟಿಕ್ಕಿನ ಹುದ್ದೆಗಳನ್ನ ಕಾಲ್ ಮಾಡಿದ್ದಾರೆ. ಓಕೆನಾ.
ಇನ್ನು ನೆಕ್ಸ್ಟ್ ಬರೋದಾದರೆ ಕಲ್ಯಾಣ ಕರ್ನಾಟಕ ಭಾಗದ ಏಳು ಜಿಲ್ಲೆಯ ಪರಿಸ್ಥಿತಿ ಹೀನಾಯವಾಗಿದೆ. ಮೂರನೇ ಒಂದು ಭಾಗದಷ್ಟು ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ರಾಯಚೂರಿನಲ್ಲಿ ನೀವು ನೋಡಿರೋ ಹಾಗೆ ಐದು ಸಾವಿರದ ನಾನ್ನೂರ ಒಂದು ಅದೇ ರೀತಿ ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಒಟ್ಟು ಏಳು ಜಿಲ್ಲೆಗಳಿಂದ ಇಪ್ಪತ್ತು ಸಾವಿರದ ಎಂಟುನೂರ ಎಂಬತ್ತೇಳು ಹುದ್ದೆಗಳು ಖಾಲಿ ಇವೆ. ಬಹುತೇಕ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಎಲ್ಲ ಜಿಲ್ಲೆಗಳು ಕೂಡ ಬಹುತೇಕ ಕೊನೆಯ ಸ್ಥಾನದಲ್ಲಿವೆ. ವಿಜಯನಗರ ಹತ್ತೊಂಬತ್ತನೇ ಸ್ಥಾನ, ಬಳ್ಳಾರಿ ಇಪ್ಪತ್ತೊಂಬತ್ತನೇ ಸ್ಥಾನ, ಬೀದರ್ ಹನ್ನೊಂದು. ಸೊ ಇದನ್ನು ಈ ಗುಣಮಟ್ಟವನ್ನು ಕಾಪಾಡಬೇಕು ಎಜುಕೇಷನ್ನ ಅಂದರೆ ಮಕ್ಕಳಲ್ಲಿ ಕಲಿಕೆ ಸುಧಾರಿಸ್ಬೇಕು. ಓಕೆ, ಅಂದರೆ ಏನು ಮಾಡಬೇಕಪ್ಪ ಅಂದರೆ ಸರ್ಕಾರಿ ಟೀಚರ್ಸ್ನ ಓಕೆ ಟೀಚರ್ ಸರ್ಕಾರ ನೇಮಕ ಮಾಡ್ಕೋಬೇಕು. ಓಕೆನಾ, ಟೀಚರ್ಸ್ನ ಸರ್ಕಾರ ನೇಮಕ ಮಾಡಿಕೊಂಡಾಗ ಮಾತ್ರ ಮಕ್ಕಳಲ್ಲಿ ಏನಾಗುತ್ತೆ, ಮಕ್ಕಳಿಗೂ ಕೂಡ ಇವರಿಗೂ ಕೂಡ ಕಲಿಸ್ಬೇಕು ಅನ್ನೋ ಹೊಸ ಪ್ರಯತ್ನಗಳು ನಡೆಯುತ್ತೆ. ಓಕೆನಾ, ಇನ್ನು ಎಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇವೆ ಅಂದರೆ ರಾಜ್ಯದಲ್ಲಿ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಪ್ರಾಥಮಿಕ ಮತ್ತು ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೊಂದು ಪ್ರೌಢಶಾಲೆಗಳು ಸೇರಿ ಒಟ್ಟು ನಲವತ್ತಾರು ಸಾವಿರದ ಏಳ್ನೂರ ಎಪ್ಪತ್ತಾರು ಸರ್ಕಾರಿ ಶಾಲೆಗಳು ಕಾರ್ಯನಿರ್ವಹಿಸ್ತಿವೆ. ಪ್ರಾಥಮಿಕ ಶಾಲೆಗಳಿಗೆ ಒಂದು ಲಕ್ಷದ ಎಂಬತ್ತೆಂಟು ಸಾವಿರದ ಐನೂರ ಮೂವತ್ತೊಂದು ಹುದ್ದೆಗಳು ಮಂಜೂರಾಗಿದ್ದು ಒಂದು ಲಕ್ಷದ ಮೂವತ್ತೆಂಟು ಸಾವಿರದ ಎಂಟುನೂರ ಎರಡು ಮಂದಿ ಕಾರ್ಯನಿರ್ವಹಿಸುತ್ತಿದ್ದು ನಲವತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಹುದ್ದೆಗಳು ಖಾಲಿ ಇವೆ. ಎಲ್ಲಿ ಪ್ರಾಥಮಿಕದಲ್ಲಿ ನಲವತ್ತ ಒಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಹುದ್ದೆಗಳು ಖಾಲಿ ಇವೆ ಅಂತೆ. ಹಾಗೆಯೇ ಪ್ರೌಢಶಾಲಾ ವಿಭಾಗದಲ್ಲಿ ನಲವತ್ತ್ನಾಲ್ಕು ಸಾವಿರದ ನಾನ್ನೂರ ಆರು ಹುದ್ದೆಗಳು ಮಂಜೂರಾಗಿದ್ದು ಮೂವತ್ತೆರಡು ಸಾವಿರದ ಆರುನೂರ ಒಂದು ಆರುನೂರ ಹತ್ತು ಮಂದಿ ಕಾರ್ಯನಿರ್ವಹಿಸ್ತಿದ್ದು ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತಾರು ಹುದ್ದೆಗಳು ಖಾಲಿ ಇವೆ. ಒಟ್ಟು ಅರವತ್ತೊಂದು ಸಾವಿರದ ಐನೂರ ಇಪ್ಪತ್ತೊಂದು ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಕಾಯಂ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲು ಸಾಧ್ಯವಾಗದ ಕಾರಣ ಏನು ಮಾಡ್ತಿದೆ ಶಿಕ್ಷಣ ಇಲಾಖೆ ಕಳೆದ ವರ್ಷದ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಸೇರಿ ನಲವತ್ತ್ಮೂರು ಸಾವಿರ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿತ್ತು. ಅದರ ಹೊರತಾಗಿಯೂ ಕೂಡ ಸುಮಾರು ಹತ್ತೊಂಬತ್ತು ಸಾವಿರ ಹುದ್ದೆಗಳು ಖಾಲಿ ಇವೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಯಾದ ತಕ್ಷಣ ಏನು ಮಾಡ್ತಾರೆ, ಜಾರಿಯಾದ ತಿರುಗಿ ದಿನವೇ ನಾನು ಏನು ಮಾಡ್ತೀನಿ, ಶಿಕ್ಷಕರ ನೇಮಕಾತಿಗೆ ನೋಟಿಫಿಕೇಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಕೂಡ ನಾವು ಕಾದು ನೋಡಬೇಕು. ಓಕೆನಾ, ನೋಡಿ, ರಾಜ್ಯದಲ್ಲಿ ಒಳ ಮೀಸಲಾತಿ ಸಮೀಕ್ಷೆ ನಡೆಯುತ್ತಿದ್ದು ವರದಿ ಜಾರಿಯಾದ ಬಳಿಕ ಏನು ಮಾಡ್ತಾರೆ, ಹುದ್ದೆಗೆ ಸಿದ್ಧತೆ ಮಾಡಿಕೊಳ್ಳಲಾಗುತ್ತದೆ ಅಂತ ಹೇಳಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಾದಂತಹ ಮಧು ಬಂಗಾರಪ್ಪರವರು ಹೇಳಿದ್ದಾರೆ. ಏನು ಆಯ್ತು ಅಂತ ಹೇಳಿ ವೆಯ್ಟ್ ಮಾಡಿ ನೋಡೋಣ. ಯಾವುದಾದ್ರೂ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ, ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ಬೇಕು ಕಾಲ್ ಮಾಡಿ. ಅನ್ಸೂಯ ಪರಗಿ ಪುಸ್ತಕ ಕೂಡ ಅವೈಲೇಬಲ್ ಇದೆ, N C R T P D F ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching, bye.